ಜನರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಎದ್ದಿರುವಂತಹ ಪ್ರಶ್ನೆಗಳನ್ನು ಪೊಲಿಟಿಸೈಸ್ ಮಾಡಿ ಅದು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ನಡುವಿನ ಹೋರಾಟವಾಗಿ ನೀವು ಜನಸಾಮಾನ್ಯರು, ಅದರಲ್ಲೂ ಕೂಡ ಬಿಹಾರದಲ್ಲಿರುವಂತಹ ಅವಿದ್ಯಾವಂತರು ಮತ್ತು ಹಿಂದುಳಿದವರು, ಪರಿಶಿಷ್ಟ ಜಾತಿ ಪಂಗಡದವರು, ಮೈನಾರಿಟಿಗಳು, ಇಂಥವ್ರಿಗೆ ತಾವು ತುಂಬ ದೊಡ್ಡ ಹೊಡೆತ ಕೊಡ್ತಾ ಇದ್ದೀರಿ. ಇದನ್ನು ರಾಜಕೀಯ ಮಾಡಿ ಒಂದು, ಎರಡು. ಎಸ್ ಮಹೇಶ್ ಗೌಡ್ರೆ, ತಾವು ನಿಮ್ಗೆ ಅವಕಾಶ ಕೊಡಬೇಕೀಗ ನಾನು.
ನೋಡಿ ಮೇಡಮ್, ನಾನು ಕಿರ್ಚೋದಿಕ್ಕೆ ಹೋಗೋದಿಲ್ಲ, ಜನ ನೋಡ್ತಾ ಇರ್ತಾರೆ.
ಹ್ಞೂ
ಇವತ್ತು Rahul Gandhi ಸಾಹೇಬರು ಬೆಟ್ ಮಾಡಿರೋದು ಯಾರ ಮೇಲೆ ಅಂದಾಗ ಕರ್ನಾಟಕದ ಮೇಲೆ.
ಹ್ಞೂ ಕರೆಕ್ಟು.
ಕರ್ನಾಟಕ ಅಂತ ಹೇಳಿದಾಗ ನಮಗೆ ಒಂದು ಕೆಟ್ಟ ಸಂದೇಶ ರಾಷ್ಟ್ರದಲ್ಲಿ.
ಹ್ಞೂ
ಅಕಸ್ಮಾತ್ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಅಂತ ಅನ್ಕೋಬಿಡಿ Rahul Gandhi ಅವರು ಹೇಳಿದಾಗೆ.
ಹ್ಞೂ
ಆದ್ರೆ ಇಲ್ಲಿ ಇದ್ದದ್ದು ಗೌರ್ಮೆಂಟ್ ಯಾವುದು?
ಹ್ಞೂ ಹ್ಞೂ
ಕಾಂಗ್ರೆಸ್ ಗೌರ್ಮೆಂಟ್. ಅವರ ಗೌರ್ಮೆಂಟ್ನ ಅವಧಿಯಲ್ಲಿಯೇ ಎಂ ಪಿ ಚುನಾವಣೆ ನಡೆದಿರೋದು.
ಹ್ಞೂ
ಅವರು ಸಹ ಒಂಬತ್ತು ಜನ ಲೋಕಸಭಾ ಎಲೆಕ್ಟೆಡ್ ಆಗಿದ್ದಾರೆ ಮೆಂಬರ್ಸ್ ಆಗಿ.
ಹೌದೌದೌದು.
ಹಾಗಾದ್ರೆ Rahul Gandhi ಸಾಹೇಬ್ರೆ, ಇಲ್ಲಿ ಅಕ್ರಮ ನಡೆದದ್ದೇ ಆದ್ರೆ ಆ ಒಂಬತ್ತು ಜನನು ಸಹ ಅಕ್ರಮದಿಂದಲೇ ಗೆದ್ದಿರೋದು.
ಹ್ಞೂ
ಹಾಗಾದ್ರೆ ಅವರು ರಾಜೀನಾಮೆ ಕೊಡಿಸ್ಬಿಟ್ಟು ಆಮೇಲೆ ಇದ್ರ ಬಗ್ಗೆ ಮಾತನಾಡಿ. ಒಂದು the second one is, Lok Sabha ಚುನಾವಣೆ ಬಂದಾಗೆಲ್ಲ Rahul Gandhi ಸಾಹೇಬ್ರಾಗಿರ್ಲಿ ಒಂದು ಹದಿಮೂರು ಸಂಸ್ಥೆ ರಾಜಕೀಯ ಪಕ್ಷಗಳು ಸುಪ್ರೀಂ ಕೋರ್ಟ್ನ ಕದ ತಟ್ಟಿದ್ರು, ಏನೋ ಇ ವಿ ಎಂ ಪ್ಯಾಡ್ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ರು. ಇವತ್ತು ಸಹ ಏನು ಇವತ್ತು ಕರ್ನಾಟಕದಲ್ಲಿ ಜೆ ಡಿ ಎಸ್ ಪಕ್ಷ ಖಂಡಿತವಾಗ್ಲೂ ಸಪೋರ್ಟ್ ಮಾಡುತ್ತೆ. ಯಾಕೆ ಬ್ಯಾಲೆಟ್ ಪೇಪರ್ಗೆ? ಏಕೆ ಬ್ಯಾಲೆಟ್ ಪೇಪರ್ಗೆ ಸಪೋರ್ಟ್ ಮಾಡುತ್ತೆ ಅಂತ ಇಲ್ಲ ಇಲ್ಲ ಹೇಳ್ಬಿಡ್ತೀನಿ.
ಅಂದರೆ ನಿಮಗೂ ಇ ವಿ ಎಂ ಮೇಲೆ ನಂಬಿಕೆ ಇಲ್ಲ?
ಅವರೇ ವಿರೋಧಿಸ್ತಾ ಇದ್ರಲ್ಲ,
ವೆಯ್ಟ್ ವೆಯ್ಟ್ ನೋ ವಿರೋಧಿಸ್ತಾ ಇಲ್ಲ, ವೆಯ್ಟ್. ನಾವೇನಾದ್ರೂ ಬ್ಯಾಲೆಟ್ ಪೇಪರ್ ಬೇಕೇ ಅಂತ ಹೇಳಿದ್ರೆ ನೀವು ನೂರ ಮೂವತ್ತೇಳು ಜನ ಗೆದ್ದಿರೋದು ಎಲ್ಲಿಂದ? ಇ ವಿ ಎಂ ಪ್ಯಾಟ್ಗಳಿಂದ ಅಲ್ವಾ?
ಹ್ಞೂ
ಕರ್ನಾಟಕದಿಂದಲೇ ಶುರುವಾಗೋಗ್ಲಿ, ರಾಜೀನಾಮೆ ಕೊಡಿಸಿ, ನೂರ ಮೂವತ್ತೇಳು ಜನ ಸರ್ಕಾರ ವಿಸರ್ಜನೆ ಮಾಡಿ
ಹ್ಞೂ
ಕೊಡಲ್ಲ ಸರ್,
ಬ್ಯಾಲೆಟ್ ಪೇಪರ್ ತರಿಸಿ.
ಹ್ಞೂ
ಎಲ್ಲಿ?
ಅವಾಗ ನೂರ ಅರವತ್ತು ಗೆಲ್ತೀವಿ, ನೂರ
ಕರ್ನಾಟಕದಲ್ಲಿ. ಒಂದು
ಕೊಡಲ್ಲ, ಬರಲ್ಲ.
ಎಪ್ಪತ್ತೊಂಬತ್ತು ಗೆಲ್ತೀವಿ.
ಹೌದಲ್ವಾ? ಒಂದು. ಎರಡನೇದು ಮೇಡಮ್, ಇವತ್ತು ಬಿಹಾರದ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಬಿಹಾರದಲ್ಲಿ ಏನಾದ್ರೂ ಇಡೀ ಈ ಸ್ವಾತಂತ್ರ್ಯ ನಂತರ ಅಧಿಕಾರವನ್ನು ನಡೆಸಿ ಜಂಗಲ್ ರಾಜ್ಯ ಮಾಡಿದ್ದ ಯಾವುದಾದ್ರೂ ಉದಾಹರಣೆ ಇದ್ರೆ ಮೇವು ಹಗರಣದ ರೂವಾರಿ ಲಾಲೂ ಪ್ರಸಾದ್ ಯಾದವ್. ಇವತ್ತು ಬಿಹಾರದ ಜನ ಇವತ್ತು ಈ ತರ ಈ ತರ ಹೇಳಿ ಮೇಡಮ್ ಪ್ಲೀಸ್.
ಮಹೇಶ್ ಗೌಡ್ರೆ, ಇಪ್ಪತ್ತು ವರ್ಷಗಳ ಕಳೆದು ಜನ ಅವ್ರನ್ನ ಮನೆಗೆ ಕಳಿಸಿ ಇಪ್ಪತ್ತು ವರ್ಷದಿಂದ ಯಾರು ಆಡಳಿತ ಮಾಡ್ತಾ ಇದ್ರು? ನೀವು ಈಗ ಈಗ ಬಂದ್ಬಿಡಿ, ಪ್ರೆಸೆಂಟಿಗೆ ಬಂದ್ಬಿಡಿ.
ಪ್ರೆಸೆಂಟ್ ಅಲ್ಲಿ ಬಂದಾದ್ಮೇಲೆ ಬಿಹಾರದಲ್ಲಿ ಜಂಗಲ್ ರಾಜ್ಯ ಇದೆಯೋ ಮಂಗಳ ರಾಜ್ಯ ಇದೆಯೋ?
ಹ್ಞೂ ಅದು ನೀವು ಹೇಳ್ಬೇಕು, ನಿಮ್ಮ ಅಲಯನ್ಸು.
ಆ ಇವತ್ತೇನಪ್ಪಾ ಅಂತ ಹೇಳಿದ್ರೆ, ಇವತ್ತು ಬಿಹಾರದಲ್ಲಿ ಸುರಭಿ ಅವರು ಹೇಳ್ತಾರೆ, ನಾನು ಹೇಳ್ತೀನಿ, ಬಿಹಾರದಲ್ಲಿ ಇದ್ದಂತಹ ಕ್ರೈಮ್ ರೇಷಿಯೋ ಎಷ್ಟಾಗಿದೆ, ಇಪ್ಪತ್ತು ವರ್ಷಗಳಿಂದ ಹೇಗಿತ್ತು, ಇವತ್ತೆಷ್ಟಾಗಿದೆ?
ಹ್ಞೂ ಹ್ಞೂ ಹ್ಞೂ
Rahul Gandhi ಸಾಹೇಬ್ರಿಗೆ ಒಟ್ಟವರು ಏನಕ್ಕೆ ಅಂತ ಹೇಳಿದ್ರೆ, ಹೋದ್ ಬಾರಿ ನಡೆದಂತ ಅಧಿವೇಶನದಲ್ಲಿ ಅಥವಾ ಬಡ್ಜೆಟ್ ಅಲ್ಲಿ ಬಿಹಾರಕ್ಕೆ ಆಂಧ್ರ ಪ್ರದೇಶಕ್ಕೆ ಸಿಕ್ಕಂತ ಅನುದಾನಗಳು ರಾಷ್ಟ್ರದ ಯಾವುದೇ ರಾಜ್ಯಗಳಿಗೆ ಸಿಗ್ಲಿಲ್ಲ.
ಹ್ಞೂ
ಕನ್ನಡಿಗರಿಗೆ
ಎಲ್ಲಿ ಅಲ್ಲಿ ಯಾಕೆ ಸಿಗ್ಲಿಲ್ಲ ಅಂತ ಹೇಳಿದ್ರೆ, ಈ ಉತ್ತರ ಭಾರತದಲ್ಲಿ ಇರ್ತಕ್ಕಂಥ ಅನೇಕ ಹಿಂದುಳಿದ ರಾಜ್ಯಗಳನ್ನ ಮೇಲೆ ಕೆತ್ತಬೇಕು ಅಂತೇಳಿ.
ಒಂದ್ ನಿಮಿಷ ಒಂದ್ ನಿಮಿಷ. ನೀವು ಕನ್ನಡಿಗರಾಗಿ ಈ ತರ
ಪ್ರಾದೇಶಿಕ ಪಕ್ಷ,
ಅಲ್ಲ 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 ನಮಗೂ ಸಿಕ್ಕಿದೆ
ಮಾತಾಡ್ತಿದ್ದೀರಲ್ಲ ಮಹೇಶ್ ಗೌಡ್ರೆ, ನೀವು
ಪ್ರಾದೇಶಿಕ
ಸಿಕ್ಕಿದೆ
ಒಂದು
ಪಕ್ಷ.
ಸಿಕ್ಕಿದೆ.
ಪ್ರಾದೇಶಿಕ ಪಕ್ಷವಾಗಿ ನೀವು ಬಿಹಾರ ಮತ್ತು ಆಂಧ್ರ ಪ್ರದೇಶಕ್ಕೆ ಅತಿ ಹೆಚ್ಚು ಸಿಕ್ಕಿದೆ ಅಂತ ಅವ್ರು ಅಲಯನ್ಸ್ ಕೊಟ್ಕೊಂಡಿದ್ದಾರೆ ಅನ್ನೋದನ್ನ ಎದೆ ತಟ್ಕೊಂಡು ಹೇಳ್ತಾ ಇದ್ದೀರಲ್ಲ ನೀವು.
ಅಯ್ಯೋ ಹೊಗಳುತ್ತಾ ಇದ್ದಾರೆ.
ಒಕ್ಕೂಟದ ವ್ಯವಸ್ಥೆಯಲ್ಲಿದೆ, ಒಕ್ಕೂಟದ ವ್ಯವಸ್ಥೆ ಇದೆ, ನಮ್ಗೆ ಕೊಟ್ಟಿಲ್ಲ ಅಂತ ಹೇಳಲಿಲ್ಲ.
ನೋ ನೋ ನೋ, ಎದೆ ತಟ್ಕೊಂಡು ಹೇಳ್ತಿದ್ರೆ ಒಂದು ಪ್ರಾದೇಶಿಕ ಪಕ್ಷವಾಗಿ ಈ ತರದ ಮಾತು ಒಂದು ಪ್ರಾದೇಶಿಕ ಪಕ್ಷದ ವಕ್ತಾರರಿಂದ ನಾನು ಎಕ್ಸ್ಪೆಕ್ಟ್ ಮಾಡಿರಲ್ಲ.
ಒಕ್ಕೂಟದ ವ್ಯವಸ್ಥೆಯಲ್ಲಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದೀವಿ ರಜಕ, ಒಕ್ಕೂಟದ ವ್ಯವಸ್ಥೆಯಲ್ಲಿ.
ಒಕ್ಕೂಟದ ವ್ಯವಸ್ಥೆಯಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾರೆ ಅಂದ್ರೆ
ನಮ್ ತೆರಿಗೆ ಹಣ,
ನಾನು ಕರ್ನಾಟಕಕ್ಕೆ ಅನ್ಯಾಯದ ಬಗ್ಗೆ ಮಾತನಾಡಿಲ್ಲ, ಕರ್ನಾಟಕದ ಅನ್ಯಾಯದ ಬಗ್ಗೆ ಮಾತನಾಡ್ತಾ ಇಲ್ಲ.
ಒಪ್ಕೋತೀರಾ ನೀವು? ಒಪ್ಕೋತೀರಾ ನೀವು? ಅನ್ಯಾಯ ಆಗಿದೆ, ಅದನ್ನ ನೀವು ಮಾತಾಡ್ಬೇಕಾಗಿತ್ತು. ಬಟ್ ನಮ್ ದುರದೃಷ್ಟ ಏನು ಅಂದ್ರೆ, ಒಂದು ಪ್ರಾದೇಶಿಕ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷದ ಜೊತೆಗೆ ಮೈತ್ರಿ ಮಾಡ್ಕೊಂಡು ರಾಜ್ಯದ ಸ್ಥಳೀಯ ವಿಚಾರಗಳ ಬಗ್ಗೆ
ಪೂಜ್ಯ ದೇವೇಗೌಡರು ಎರಡು ಬಾರಿ ಲೆಟರ್ನ ಬರೆದಿದ್ದೇವೆ ಅನ್ನೋ
ಭಾವನೆಗಳನ್ನ ಭಾವನೆಗಳನ್ನ
ಮಾತಾಡದೆ ಬಾಯಿ ಮುಚ್ಕೊಂಡಿರೋದು, ಮತ್ತು ಇವತ್ತು ಒಕ್ಕೂಟ ವ್ಯವಸ್ಥೆಯ ಬಗ್ಗೆ ಮಾತಾಡ್ತಾ ನೀವು ಪ್ರಾದೇಶಿಕ ಪಕ್ಷ ಅನ್ನೋದಕ್ಕಿಂತ ನೀವು ಬಿಜೆಪಿ ಪಕ್ಷ ಅಂತ ಹೇಳ್ಕೊಂಡ್ರೆ ಬೆಟರ್ ಅಂತ
ಏನ್
ಎರಡು
ನನ್ನ ಅನ್ಸಿಕೆ.
ಮೇಡಮ್,
ಬಾರಿ ನೋಡಿ,
ಎಸ್ ಸಿ,
ನಾವೇನಾದ್ರೂ ಮಾತಾಡ್ತಾ ಇದೀವಿ
ಎರಡು ಬಾರಿ
ಯಾಕೆ ಅಂತಂದ್ರೆ ಒಕ್ಕೂಟ
ದಯವಿಟ್ಟು ಯಾಕೆ?
ಎರಡು ಬಾರಿ ಎರಡು
ವ್ಯವಸ್ಥೆಯಲ್ಲಿ ಕರ್ನಾಟಕಕ್ಕೆ ಆಗಿರುವ ಅನ್ಯಾಯವನ್ನ
ಪ್ರಧಾನ ಮಂತ್ರಿ
ನಮ್ಮ ತೆರಿಗೆ, ನಮ್ಮ ಹಣ.
ತಾವು ಸಮರ್ಥಿಸಿಕೊಂಡು
ಅವರು ದಯವಿಟ್ಟು, ಅದು ಫಿನಾನ್ಸ್
ಮಾ
ಬಿಹಾರಕ್ಕೂ ಆಂಧ್ರ ಪ್ರದೇಶಕ್ಕೂ ಜಾಸ್ತಿ ಅನುದಾನ ಹೋಗಿದೆ
ಕಮಿಷನ್, ನೀವು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಒಂದ್ ನಿಮಿಷ.
ಮೇಡಮ್, ಬಜೆಟ್ ನಲ್ಲಿ ಒಂದೇ ಒಂದು ಯೋಜನೆ ಇಲ್ಲ ಮೇಡಮ್
ಅಂತ ತಾವು ಹೇಳ್ತಾ ಇದ್ದೀರಲ್ಲ,
ಪೂಜ್ಯ
ಕರ್ನಾಟಕಕ್ಕೆ.
ಕರ್ನಾಟಕಕ್ಕೆ ಗೊತ್ತಿರುವಂತಹ I T park ಇರ್ಬೇಕಾದ್ರೆ
ದೇವೇಗೌಡರು ಕರ್ನಾಟಕಕ್ಕೆ ಬರಬೇಕಾದಂತ ಅನುದಾನಗಳ ಬಗ್ಗೆ ಎರಡು ಬಾರಿ ಗಟ್ಟಿ ಧ್ವನಿಯಲ್ಲಿ ಲೆಟರ್ನ ಬರೆದಿದ್ದೇವೆ.
ಮತ್ ನೀವ್ಯಾಕೆ ಹಿಂಗ್
ಅದು ಫೈನಾನ್ಸ್
ನಾನು
ಮಾತಾಡ್ತಿದ್ದೀರಾ?
ಕಮಿಷನ್.
ಒಕ್ಕೂಟದ ವ್ಯವಸ್ಥೆಯಲ್ಲಿ ಮಾತನಾಡಿದ್ದೇನೆ.
ಒಕ್ಕೂಟದ ವ್ಯವಸ್ಥೆ ಅಲ್ಲ, ನೀವು ಕನ್ನಡಿಗರು ಮಹೇಶ್ ಗೌಡ್ರೆ, ಒಂದು
ಹಾಗಾದ್ರೆ ಆಗ್ಲಿ, ಸಂತೋಷ. ಹೌದು ಹೌದು, ಮೊದಲು
ಮೇಡಮ್
ಪ್ರಾದೇಶಿಕ ಪಕ್ಷದ ವಕ್ತಾರರು, ಅದನ್ನ ಮರಿಬೇಡಿ.
ಕನ್ನಡಿಗ, ಮೊದಲು ಕನ್ನಡಿಗ, ನಂತರ ಭಾರತೀಯ, ಮೊದಲು ಕನ್ನಡಿಗ.
ನಾನು ರಾಷ್ಟ್ರೀಯ, ಕೇಳಿ ಮಹೇಶ್ ಗೌಡ್ರೆ, ನಾನು ರಾಷ್ಟ್ರೀಯ ಪಕ್ಷಗಳಾದಂತಹ ಹೈಕಮಾಂಡ್ ಸಂಸ್ಕೃತಿ ಇರುವಂತಹ ದರ್ಶನ್ ಅವ್ರನ್ನು ಸುರಭಿ ಅವ್ರನ್ನು ಈ ಪ್ರಶ್ನೆ ಕೇಳೋದಿಲ್ಲ ನಾನು. ಯಾಕೆಂದ್ರೆ ಅವ್ರಿಗೆ ಬಹಳಷ್ಟು ಹಿತಾಸಕ್ತಿಗಳಿರ್ತವೆ. ಆದ್ರೆ ನೀವು ಒಂದು ಪ್ರಾದೇಶಿಕ ಪಕ್ಷ, ಕನ್ನಡದ ಪಕ್ಷ, ನೀವು ನೀವು ಒಕ್ಕೂಟ ವ್ಯವಸ್ಥೆಯ ಬಗ್ಗೆ ಮಾತಾಡಿ ಬೇರೆ ಯಾವ್ದೋ ರಾಜ್ಯಕ್ಕೆ ಕೊಟ್ಬಿಟ್ಟಿದ್ದಾರೆ, ಅನುದಾನ ಉದ್ಧಾರ ಮಾಡ್ತಿದ್ದಾರೆ ಅನ್ನೋ ಮಾತುಗಳು ನಿಮ್ ಬಾಯಿಂದ ಬರ್ಕೂಡ್ದು.
ನಾನೀಗ ಇಲ್ಲ, ಆಗ ಇಲ್ಲಿ ನೋಡಿ ಸಿಸ್ಟರ್, ನೀವು ದಯವಿಟ್ಟು ನಾನು ಅದನ್ನ ಕ್ರಾಸ್ ಮಾಡ್ತಾ ಇಲ್ಲ. ಕನ್ನಡಿಗರಿಗೆ ಏನ್ ಸಲ್ಬೇಕಾಗಿತ್ತೋ ಪ್ರಥಮ ಆದ್ಯತೆಯನ್ನ ನಾವು ಸ್ಯಾಟಿಸ್ಫೈಡ್ ಇದೆ ನನಗೆ, ಓಕೆನಾ?
ನಿಮಗ್ ಸ್ಯಾಟಿಸ್ಫೈಡ್ ಏನ್ ಅನುದಾನ ಬಂದಿರೋ ಸ್ಯಾಟಿಸ್ಫೈಡ್ ಇದೆಯಾ
ಭದ್ರಾ
ನಮ್ಮ
ನಿಮ್ಗೆ?
ಮೇಲ್ದಂಡೆ, ಪೆರಿಫೆರಲ್ ರಿಂಗ್ ರೋಡ್, ವರ್ತುಲ ರಸ್ತೆ,
ಪಕ್ಷದಲ್ಲಿ ನಮ್ಮ ಪಕ್ಷದಲ್ಲಿ ನಮ್ಮ
ದಯವಿಟ್ಟು ಫೈನಾನ್ಸ್ ಕಮಿಷನ್ಗೆ
ಕೆರೆಕಟ್ಟೆ
ಪಕ್ಷದಲ್ಲಿ ಏನೇನ್
ಮೊದಲಲ್ಲಿ ಹೋಗಿ ಪ್ರೆಸೆಂಟ್ ಮಾಡ್ಬೇಕಾಗಿರೋದು
ಅಭಿವೃದ್ಧಿ ದುಡ್ಡು, ಬಜೆಟ್ ಅಲ್ಲಿ ಒಂದೇ ಒಂದು
ಮಾಡ್ಬೇಕಾಯ್ತಲ್ಲ, ನಾನು ಇನ್ನೊಂದು ಹೇಳಕ್ ಬಂದೆ
ಸಿದ್ದರಾಮಯ್ಯನವರು.
ಯೋಜನೆ ಇಲ್ಲ ಮೇಡಮ್ ಕರ್ನಾಟಕಕ್ಕೆ.
ನೋಡಿ,
ಸಿದ್ದರಾಮಯ್ಯನವರು ಅನ್ಯಾಯ ಮಾಡಿದ್ದಾರೆ ಕರ್ನಾಟಕದ
ಒಂದು ಒಂದು ತೋರಿಸ್ಲಿ ಇವರು.
ಎರಡು
ಜನತೆಗೆ.
ಅದನ್ನೇ ಅವ್ರು ಹೇಳಿರೋದೀಗ.
ನೋಡಿ ನೋಡಿ
ಸಿದ್ದರಾಮಯ್ಯನವರು ಅನ್ಯಾಯ ಮಾಡಿರೋದು ಕರ್ನಾಟಕ ಜನತೆಗೆ.
ಈಗ ಕರ್ನಾಟಕದ ಎಲೆಕ್ಷನ್ಗೆ ಬಂದ್ಬಿಡಿ ಮಹೇಶ್ ಗೌಡ್ರೆ, ಕರ್ನಾಟಕದ ಎಲೆಕ್ಷನ್ಗೆ ಬಂದ್ಬಿಡಿ.
ಫೈನಾನ್ಸ್ ಕಮಿಷನ್ ಹತ್ರ ಸಿಗ್ ಹೋಗಿ ಪ್ರೆಸೆಂಟ್ ಮಾಡಿಲ್ದೆ
ಈಗ ಕರ್ನಾಟಕದಲ್ಲಿ ಅನ್ಯಾಯ ಆಗಿದೆ, ಅಕ್ರಮ ಆಗಿದೆ ಚುನಾವಣಾ ಆಯೋಗ ಅಂತ.
ನೋಡಿ
ಸೊ ಈಗ ಒಂದ್ ಕಾನ್ಸ್ಟಿಟ್ಯೂಯೆನ್ಸಿ ಆಗಿದೆ ಅಂದ್ರೆ ಎಲ್ಲಾ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲೂ ಆಗಿರ್ಬೋದು, ನಾನು ನಿಮ್ಮ ವಾದ ಒಪ್ಕೊಳ್ತೀನಿ. ಹಾಗಾದ್ರೆ ಒಂಬತ್ತು ಜನ ಗೆದ್ದಿದಾರಲ್ಲ, ಅವ್ರದ್ದು ಕೂಡ ಅಲ್ಲಿ ಏನಾದ್ರೂ ಆಗಿದ್ಯಾ?
ನೋಡಿ, ವಿಧಾನಸಭಾ ಚುನಾವಣೆಯ ಸಂ
ಹಾಗಾದ್ರೆ ಇವ್ರು ಏನ್ ಮಾಡ್ತಾ ಇದ್ರು ಕಾಂಗ್ರೆಸ್ನವರು? ಪ್ರಶ್ನೆ ಮಾಡ್ಬೋದಾಗಿತ್ತಲ್ಲ,
ಅವ್ರಿಗೆ ಯಾಕೆ ಇವಾಗ
ಮಾಡ್ಬೋದಾಗಿತ್ತು
ಕಂಪ್ಲೇಂಟ್ ಕೊಡ್ಬೇಕಾಗಿತ್ತಲ್ಲ, ಆ ಕೇಳಿ
ಬಿಹಾರ್ ಎಲೆಕ್ಷನ್ ಟೈಮಿಗೆ ಜ್ಞಾಪಕ ಬಂತಿದ್ದು?
ನೋಡಿ.
ಅದನ್ನ.
ನಿಮ್ಗೆ ಇಷ್ಟ ದಿವಸ ಜ್ಞಾಪಕ ಬರ್ಲಿಲ್ವಾ ದರ್ಶನ್ ಅವರೇ?
ಕರ್ನಾಟಕದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಒಂದು ತಿಂಗಳು ಮುಂಚೆನೆ ಡಿ ಕೆ ಶಿವಕುಮಾರ್ ಒಂದು ಮಾತನ್ನ ಹೇಳಿದ್ರು ರಾಜ್ಯದ ಜನತೆಗೆ, ನಾವು ನೂರ ಮೂವತ್ತಾರು ಸೀಟ್ಗಳನ್ನ ಗೆಲ್ತೇವೆ ಅಂತ.
ಹ್ಮ್ ಹ್ಮ್
ಹಾಗಾದ್ರೆ ಅಕ್ರಮದ ವಾಸನೆ ಬಡಿತಾ ಇತ್ತಾಗ್ಲೇ ಡಿ ಕೆ ಶಿವಕುಮಾರ್ಗೆ.
ಹಾಗಿದ್ರೆ ಅಕ್ರಮ ಆಗಿದೆ ಅಂದ್ರೆ ಇವರು ಎಲೆಕ್ಷನ್ ಕಮಿಷನ್ಗೆ ನೇರವಾಗಿ ಬಟ್ ಮಾಡಿ ತೋರಿಸ್ತಾ ಇದ್ದಾರೆ.
ನೂರ ಮೂವತ್ತಾರಲ್ಲಿ ನೂರ ಮೂವತ್ನಾಲ್ಕು ಹೆಂಗ್ ಗೆದ್ರು?
ಎಲೆಕ್ಷನ್ ರಾಜ್ಯ ಸರ್ಕಾರ ಮಾಡಲ್ಲ, ಎಲೆಕ್ಷನ್ ಮಾಡೋದು ಕೇಂದ್ರ ಸರ್ಕಾರ.
ಅಲ್ಲಿ ಹೇಳಿದ್ರು ಸಿ ಟಿ ರವಿ ಅವರನ್ನ ಈ ಸರಿ ಸೋಲಿಸ್ತೀವಿ,
ಒಂದು ಬೇಸಿಕ್ ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡ್ಬೇಕು. ಜೆಡಿಎಸ್ ಹೋಗ್ತಾರೆ,
ಎಲೆಕ್ಷನ್ ಮಾಡೋದು ಕೇಂದ್ರ ಸರ್ಕಾರ ಅಲ್ಲ ಸರ್.
ಸುಧಾಕರ್ರನ್ನ ಈ ಸರಿ ಸೋಲಿಸ್ತೀವಿ, ಒಕ್ಕಲಿಗ
ಇವ್ರದೇ ಸರ್ಕಾರ ಬಿಫೋರ್ ಇಟ್ಕೊಂಡು.
ಬರಿಬಾರ್ದು ಬಿಜೆಪಿ.
ಬಾಹುಳ್ಯವುಳ್ಳ ರಾಮನಗರದಲ್ಲಿ
ಈಗ ಒಂದ್ ನಿಮಿಷ ಸರ್, ನೀವು ವಿಚಾರಗಳನ್ನ ಮಿಕ್ಸ್ ಮಾಡೋದು ಬೇಡ. ನಾಳೆ ಇವತ್ತು ಬಿಹಾರಕ್ಕಾಗಿದೆ, ನಾಳೆ ನಮ್ಮ ರಾಜ್ಯಕ್ಕೂ
ಮಿಸ್ಟರ್ ನಾನು
ಎಸ್
ಬರುತ್ತೆ. ಯಾಕೆ ಅಂತಂದ್ರೆ ಬಹಳಷ್ಟು ಜನ ಅನಕ್ಷರಸ್ಥರು, ಗ್ರಾಮೀಣ ಭಾಗದಲ್ಲಿರೋರು, ಬರ್ತ್ ಸರ್ಟಿಫಿಕೇಟ್ ಇಲ್ಲದೆ ಇರೋರು, ಪ್ಯಾನ್ ಕಾರ್ಡ್ ಇಲ್ಲದೆ ಇರೋರು, ವಿವಾಹ ರಿಜಿಸ್ಟ್ರೇಷನ್ ಮಾಡ್ಕೊಳ್ದೇ ಇರೋರು, ಎರಡ್ ಸಾವಿರದ ಮೂರರ ನಂತರ ವೋಟರ್ ಲಿಸ್ಟ್ಗೆ ಆ್ಯಡ್ ಆಗಿರೋರು, ಅವ್ರಿಗೂ ಕೂಡ ಈ ಸಮಸ್ಯೆ ಬರುತ್ತೆ.
ಮದುವೆ ಆಗಿಲ್ದವರು
ಬಾಂಗ್ಲಾದಿಂದ
ಬಟ್
ಮೇಡಮ್, ಒಂದ್
ಬಂದಿರೋರು,
ಬಟ್ ನನಗೆ ಈಗ
ಒಂದು ಶೇಕಡ ಕೊಡ್ಬೋದಾ ಇದ್ರದ್ದು?
ಪಾಕಿಸ್ತಾನದಿಂದ ಬಂದಿರೋರು, ಅದನ್ನೇ ಹೇಳಿ
ಇಪ್ಪತ್ತೆಂಟಕ್ಕೆ
ಒಂದು
ಮೇಡಮ್.
ಇಪ್ಪತ್ತೆಂಟಕ್ಕೆ ಸುಪ್ರೀಂ ಕೋರ್ಟ್ ಈ ವಿಚಾರದ ಬಗ್ಗೆ ಮಾತನಾಡಲಿದೆ.
ಪರ್ಸೆಂಟೇಜ್ ಹೇಳ್ಬೋದಾ ನೀವು ಇದ್ರದ್ದು?
ಆಗ ಒಂದು ಒಂದು ರಿಲೀಫ್ ಸಿಗುತ್ತೆ ಅಂತ ನನಗನ್ಸುತ್ತೆ. ಯಾಕಂದ್ರೆ ಮತದಾನ ಪ್ರತಿಯೊಬ್ಬರ ಮೂಲಭೂತ ಹಕ್ಕು. ಅದನ್ನ Complicate ಮಾಡಿ ಅದಕ್ಕೆ ಒದ್ದಾಡುವಂತಹ, ಅದಕ್ಕೆ ಈಗ ನಿಮ್ಮ ಪೌರತ್ವವನ್ನ ನೀವು ದೃಢೀಕರಿಸಿ, ನೀವು ಪ್ರಮಾಣೀಕರಿಸಿ ಅನ್ನುವಂಥ ದೊಡ್ಡ ಬೆಟ್ಟ ಗುಡ್ಡವನ್ನ ಮತದಾರರ ಮೇಲೆ ಹಾಕೋದಿದೆಯಲ್ಲ, ಅದು ಅದು ಅದರ ಬಗ್ಗೆ ಚರ್ಚೆ ಆಗ್ಬೇಕು.
Accepted hundred percent. Radha madam,
ಯಾಕೆ ಅಂತಂದ್ರೆ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ಸಂಸ್ಥೆನೂ ಕೂಡ ಪ್ರಶ್ನೆಗೆ ಅತೀತವಾಗಿಲ್ಲ.
ನೋಡಿ, Rahul Gandhi ಸಾಹೇಬ್ರು ನಮ್ಮ ಪುಣ್ಯಕ್ಕೆ, Rahul Gandhi ಸಾಹೇಬ್ ಅಲ್ಲ ಒಂದು ಇದು ಮುಗಿಸ್ಬಿಡ್ತೀನಿ
madam ನಾನು ಅಗ್ರಿ ಮಾಡ್ತೀನಿ, ನೀವು ಹೇಳಿದ ಎಲ್ಲವೂ ಸರಿಗಿದೆ.
ಹಾ, ಮುಗಿಸ್ಬಿಡಿ ಸರ್.
ಸುರಭಿ ಮೇಡಮ್. Rahul Gandhi ಸಾಹೇಬ್ರು ನಮ್ಮ ಭಾರತದ ಪುಣ್ಯಕ್ಕೆ ಸಂಸತ್ ಭವನದ ಹೊರಗಡೆ ಈ ವಿಚಾರವನ್ನು ಎತ್ತಿದ್ದಾರೆ. ಪಾಪ Rahul Gandhi ಸಾಹೇಬ್ರು ಅಮೆರಿಕದಲ್ಲಿ ಹೋಗಿ ವಿಚಾರ ಮಾತಾಡ್ಲಿವಲ್ಲ.
ಯಾಕೆ
I
ಯಾಕೆ ಅಮೆರಿಕಾಗೆ ಯಾಕೆ
ಮಾತಾಡ್ಬಾರ್ದು?
am very happy,
ಯಾಕೆ ಮಾತಾಡ್ಬಾರ್ದು?
ಹೋಗ್ಬೇಕು ಅವರು?
I am very happy.
ಯಾಕೆ ಮಾತಾಡ್ಬಾರ್ದು?
ಅಮೆರಿಕದಲ್ಲಿ ಮಾತಾಡ್ಲಿಲ್ವಲ್ಲ, ಅಮೆರಿಕದಲ್ಲಿ ಮಾತಾಡ್ಲಿಲ್ವಲ್ಲ, I am very happy.
ನರೇಂದ್ರ ಮೋದಿ ಅವ್ರು ಎಲ್ಲಿದ್ದಾರೆ ಇವತ್ತು? ಯಾಕೆ ಮಾತಾಡ್ಬಾರ್ದು?
ಅದನ್ನ ರಾಹುಲ್ ಗಾಂಧಿ ಅವ್ರು ತಿಳ್ಕೊಳ್ಳಿ ಯಾಕೆ
ಅಯ್ಯೋ,
ಯಾಕೆಂದ್ರೆ Rahul Gandhi ಅವ್ರಿಗೆ ಅವ್ರ ಅಭ್ಯಾಸ ಅಲ್ವಾ ಹೊರಗಡೆ ಹೋಗಿ
ಮಾತಾಡ್ಲಿಲ್ಲ ಅಂತ. ಹಾ, ಅಮೆ
ನಿಮ್ದು ನಿಮ್ದು
ಬೈಯೋದು,
ಅಮೆರಿಕದಲ್ಲಿ ಮಾತಾಡ್ಲಿಲ್ವಲ್ಲ, ಈ ದೇಶದ
ಬಂಡವಾಳನ ವಿಶ್ವದ ಮುಂದೆ ಬಿಚ್ಚಿಟ್ಟಿವಲ್ಲ,
ಹೊರಗಡೆ
ಮರ್ಯಾದೆನ ಅಮೆರಿಕದಲ್ಲಿ ತೆಗಿಲಿಲ್ವಲ್ಲ, ಸದ್ಯ ಹೊರಗಡೆ ತೆಗಿದಾರಲ್ಲ.
ವಿಶ್ವದ ಮುಂದೆ ಬಿಚ್ಚಿಟ್ಟಿವಲ್ಲ. ಈಗ ಅಮೆರಿಕ ಅಧ್ಯಕ್ಷ ಯಾಕೆ ಬಂದ ಭಾರತದ ಆಂತರಿಕ ವಿಚಾರಕ್ಕೆ?
ಅದು ಮೋಸ್ಟ್ಲಿ
ಟ್ರಂಪ್
ಸರ್ ಇದು
ಮೇಡಮ್, Rahul Gandhi ಅವ್ರು
ಮೋಸ್ಟ್ಲಿ ಟ್ರಂಪ್ ಜಾಸ್ತಿ
ದೇಶ
ಮೋದಿ ಹೌದು ಸರ್, ಮೋದಿ ಅಂತ ನಾಯಕತ್ವ ಇದ್ರು ಕೂಡ ಕದನ ವಿರಾಮ
ಮಾತಾಡ್ತಾ ಇರೋದು ಈ ದೇಶ. ಮೇಡಮ್,
ದಯವಿಟ್ಟು
ಟ್ರಂಪ್
ಅಮೆರಿಕದ ಟ್ರಂಪ್ ಹೇಳಿದ್ರಲ್ಲ,
ದೇಶದ ದೇಶನ್ ಬಿಟ್ಕೊಡ್ಬೇಡಿ.
ಇಪ್ಪತ್ತೈದು ಬಾರಿ ಹೇಳ್ತಾನೆ ಎದೆತಟ್ಟಿ.
ಅವಾಗ ಹೋಗ್ಲಿಲ್ವಾ ಮರ್ಯಾದೆ?
ನೋಡಿ ನೋಡಿ, ರಾಜ್ಯನ
ಆ ಟ್ರಂಪ್ ಎಷ್ಟು ಬಾರಿ ಹೇಳಿದ್ರು
ರಾಧಾ ಮೇಡಮ್,
ದೇಶನ ಬಿಟ್ಕೊಡ್ಬೇಡಿ
ಕೇಳಿ.
ಮೇಡಮ್ Rahul Gandhi
ದಯವಿಟ್ಟು.
ಎಸ್, ಇರ್ಷಾದ್ ಅವ್ರಿಗೆ
ಅವರು, ರಾಹುಲ್
ಯಾರು ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ರಂತ ನಾವು,
ಇರ್ಷಾದ್. ಆಯ್ತು ಆಯ್ತು ಆಯ್ತು
ದಯವಿಟ್ಟು ಅವಕಾಶ ಮಾಡ್ಕೊಡಿ
ಸಂವಿಧಾನ ಕೊಟ್ರಂತ ನಾವು, ಕ್ಷಮಾಪಣೆ
ಆಯ್ತು ದರ್ಶನ್ ದರ್ಶನ್
ನೀವಲ್ಲ ಸರ್,
ಕೇಳ್ದವ್ರಲ್ಲ ನಾವು.
ಆಯ್ತು
ನೀವಲ್ಲ ಸರ್,
ನಿಮ್ಮಿಂದ ನಮಗೆ ದೇಶ ಪ್ರೇಮದ ಪಾಠ ಬೇಕಾಗಿಲ್ಲ.
ಆಯ್ತು ಆಯ್ತು ದರ್ಶನ್. ಏ ಏನ್ರಿ ಕೂಗ ಏನು
ನೀವಲ್ಲ ಸರ್, ನೀವಲ್ಲ, ನೀವಲ್ಲ,
ನೋ ನೋ.
ನೋ ಅಂತ ಅಂತ ಪರಿಸ್ಥಿತಿ ಇಲ್ಲ.
ದಯವಿಟ್ಟು ದಯವಿಟ್ಟು
ಎಸ್,
ಮೇಡಮ್, Rahul Gandhi ಮಾತಾಡಿರೋದು ನಮ್ಮ ದೇಶದ ಬಗ್ಗೆನೇ ಮಾತಾಡ್ಲಿ, ಅವ್ರಿಗೆ ಅಧಿಕಾರ ಇದೆ.
ದಯವಿಟ್ಟು.
ಅವ್ರು ಅಮೆರಿಕ ಹೋಗಿ ಮಾತಾಡ್ತಾರೋ ಎಲ್ಲಿ ಹೋಗಿ ಮಾತಾಡ್ತಾರೋ ಅವ್ರು ಬಿಟ್ಟಿರೋದು.
ಅಲ್ಲ, ಅದು ಅಭ್ಯಾಸ ಅಂತ,
ಮಾತಾಡಿರೋದು ನಮ್ಮ ದೇಶದ ಬಗ್ಗೆನೇ ಮಾತಾಡ್ಲಿ.
it's okay.
ಅವ್ರದ್ದು ಅಭ್ಯಾಸ ಅಂತ.
ಇನ್ನೊಂದು ಮೇಡಮ್, ಇವಾಗ ಇಷ್ಟು ರಾಜಕೀಯ
ಯಾಕೆ ಪ್ರಶ್ನೆನೇ
ರಾಧಾ ಮೇಡಮ್,
ಪಕ್ಷದವರು ಮೇಡಮ್
ಮಾಡಬಾರ್ದು?
ನೀವೇ ಹೇಳ್ತೀರಾ ಈ
ಇಷ್ಟು ರಾಜಕೀಯ ಪಕ್ಷದವರು ಇ ಸಿ ಐ ಮೇಲೆ ಅನುಮಾನ ಪಡ್ತಾ ಇದಾರೆ ಅಂದ್ರೆ ಸುಮ್ ಸುಮ್ನೆ ಪಡ್ತಾ ಇದಾರ? ಇವಾಗ ಕೇಂದ್ರ ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ತಾನೇ ಇರೋದು ಮೇಡಮ್.
ಅವ್ರದೇ ಜೆ ಡಿ ಯು ಪಕ್ಷದ ಸಂಸದನೇ ಅನುಮಾನ
ಮೇಡಮ್, ಯಾವ್ದಾದ್ರು ಇರ್ಲಿ ಮೇಡಮ್, ಪ್ರಶ್ನೆ
ಎಸ್
ವ್ಯಕ್ತಪಡಿಸ್ತಿದ್ದಾರೆ.
ಮಾಡಿದ್ಮೇಲೆ ಅವ್ರು ಏನ್ ಮಾಡ್ಬೇಕು? ಕೇಂದ್ರ ಸರ್ಕಾರದವರು ಸರಿಯಪ್ಪ, ಇಷ್ಟು ರಾಜಕೀಯ ಪಕ್ಷದವರು ಇದ್ರ ಮೇಲೆ ಪ್ರಶ್ನೆ ಮಾಡ್ತಾ ಇದ್ರಲ್ಲ, ನಾವು ಕ್ಲೀನ್ ಏನಿದೆ ಅದು ಕೊಡೋಣ ಅಂತ ಕೊಡ.
ಕೇಂದ್ರ ಸರ್ಕಾರದ ಅಥಾರಿಟಿನಲ್ಲಿ ಇಲ್ಲ ಅದು.
ಮೇಡಮ್, ಎಲ್ಲಿದೆ ಅಕೌಂಟಬಿಲಿಟಿ ಮೇಡಮ್? ಅದಕ್ಕೆ ತಾನೇ ಕೇಳ್ತಾ ಇರೋದು, ಅಕೌಂಟಬಿಲಿಟಿ ಇಲ್ಲ ಅಂತಾನೆ ಜನ ರೋಡಿಗೆ ಬರ್ತಾ ಇರೋದು.
ಕೇಂದ್ರ ಸ ಇದು ನೋಡಿ, ಇದು ಒಂದು ಪ್ರಜಾಪ್ರಭು ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ
ಇವಾಗ ಬಿಹಾರಿಂದ madam ಇಪ್ಪತ್ತಾರು ಲಕ್ಷ ಜನ
That is a valid valid question.
BJP ಅಥವಾ ಕೇಂದ್ರ
ಬಿಹಾರಿಂದ ಆಚೆ ಕೆಲ್ಸಕ್ಕೋಸ್ಕರ ಹೋಗಿರ್ತಾರೆ, ಬರೀ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ ಮೇಡಮ್ ಅವರು.
No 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 yes, see, ಈಗ ಎಲ್ಲ ಮಾತಾಡ್ ಈಗ ಎಲೆಕ್ಷನ್ ಕಮಿಷನ್ ಬಗ್ಗೆ ಯಾವಾಗ ಮಾತಾಡಿದ್ರು ಕೂಡ ಅದರ ಬಗ್ಗೆ ಧ್ವನಿ ಎತ್ತೋದು ಬಿಜೆಪಿ. It's okay ಬಿಡಿ, ಅದು ಒಂದು ಸ್ವಾಯತ್ತ ಸಂಸ್ಥೆ, ಬರೀ ಆರ್ಥಿಕ ಸಹಾಯ, ಆರ್ಥಿಕ ಶಕ್ತಿ ಮಾತ್ರ ಕೇಂದ್ರ ಸರ್ಕಾರ ತುಂಬುತ್ತೆ.
ಮೇಡಮ್
ಒಂದು ನಿಮಿಷ ಮೇಡಮ್, ಬಟ್ ನೀವೊಂದು ವ್ಯಾಲಿಡ್ ಕ್ವಶನ್. ಈಗ ಒಂದು ಅನುಮಾನ ಬಂದಂತ ಸಂದರ್ಭದಲ್ಲಿ ಅನುಮಾನವನ್ನ ಪರಿಹರಿಸಬೇಕಾಗಿರೋದು ಯಾರು?
ಮೇಡಮ್, ಯಾರಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಯಾರು ನಡೆಸ್ತಾ ಇದಾರೆ ಮೇಡಮ್?
ಯಾರು? ಅಲ್ಲ, ನಾನು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ, ಈಗ ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಕಮಿಷನ್ ಉತ್ತರ
ಬಿಜೆಪಿ ಅವ್ರು ತಾನೇ ಇದು ಮಾಡ
It's an independent body.
ಕೊಡಬೇಕಾಗಿತ್ತು. ಒಂದ್ ನಿಮಿಷ. ಆದ್ರೆ ಅದು ಬರೀ ಪತ್ರಿಕಾ ಪ್ರಕಟಣೆಗಳನ್ನ ಮಾತ್ರ ಹೊರಡಿಸ್ತಾ ಇರೋದ್ರಿಂದ ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ ಈ ಕೇಸು. ಸುಪ್ರೀಂ ಕೋರ್ಟು ಬಹಳಷ್ಟು ನೈಜ ಪ್ರಶ್ನೆಗಳನ್ನ ಕೇಳ್ತಾ ಇದೆ ಚುನಾವಣಾ ಆಯೋಗಕ್ಕೆ.
ನಮ್
ಚುನಾವಣಾ ಆಯೋಗ ಅದಕ್ಕೆ ಉತ್ತರನೂ ಕೂಡ ಕೊಡ್ತಾ ಇದೆ. ಇಪ್ಪತ್ತೆಂಟನೇ ತಾರೀಕು ನೋಡೋಣ ಏನಾಗುತ್ತೆ ಅಂತ. ಬಟ್ ಡೆಫಿನೆಟ್ಲಿ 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 ಈ ಹನ್ನೊಂದು ಏನಿದಾವೆ ನಿಮ್ಮ ಒಂದು ಇದು ಏನೋ ಪ್ರೂಫ್ ಆಫ್ ಐಡೆಂಟಿಟಿಗೆ, ಇವು ಹನ್ನೊಂದು ಕೆಲವು
ಒದಗ್ಸಕ್ ಆಗದೂ ಇಲ್ಲ
ಮೇಡಮ್, ಅದು ಒಂದು
ತುಂಬಾ ಕಷ್ಟ ಆಗುತ್ತೆ.
ಮೇಡಮ್.
ಒಂದು
ಆಧಾರ್
ಸ್ವತಃ ಸಿ ಜೆ
ಶೇಕಡ ಹೇಳ್ತೀರಾ ನೀವು?
ಅನ್ನೋದು ಮೇಡಮ್,
ಅದು ಶೇಕಡ
ಹೇಳಿದ್ದಾರೆ ಇದ್ರಲ್ಲಿ ಎರಡು
ಆಧಾರ್ ಅನ್ನೋದು ಈ ದೇಶ ಮೇಡಮ್,
ಹೇಳ್ತೀರಾ?
ಕೊಡೋಕು ನನ್ ಕಷ್ಟ ಅಂತ.
ಮೇಡಮ್.
ಅಲ್ಲಲ್ಲ, ಇದು ಶೇಕಡ
ಮೇಡಮ್
ಆಧಾರ್ ಅನ್ನೋದು ಎಲ್ಲದಕ್ಕೂ ಲಿಂಕ್ ಮಾಡಿದಾರಲ್ಲ, ವೋಟರ್ ಐಡಿಗೂ ಲಿಂಕ್ ಮಾಡಿಬಿಟ್ಟು ಯಾವ್ದಾದ್ರು ಒಂದು ಕ್ಲಾರಿಟಿ ಇರಲಿ ಮೇಡಮ್ ಈ ದೇಶಕ್ಕೆ.
ಹೇಳ್ತೀರಾ?
ಹೌದು,
ಸುಮ್ಮನೆ ನೋಡಿ, ಸ್ವಲ್ಪ ದಿವಸ ಆಧಾರ್ ನಡೆಯುತ್ತೆ, ಸ್ವಲ್ಪ ದಿವಸ ವೋಟರ್ ಐಡಿ ನಡೆಯುತ್ತೆ, ಸ್ವಲ್ಪ ದಿವಸ ರೇಷನ್ ಕಾರ್ಡ್.
ಅದು ಅಕ್ಸೆಪ್ಟೆಡ್ ಸರ್, ಅಕ್ಸೆಪ್ಟೆಡ್. ಇದು ಮಾಡೋದಿಕ್ಕೆ
ಆಧಾರ್ ಕಾರ್ಡ್
ಆತರ
ಮಾಡೋದಿಕ್ಕೆ
ಬೇಸಸ್ ಅಲ್ಲಿ ಸರ್,
ಆಧಾರ್ ಕಾರ್ಡ್ ಅಂದ್ರೆ
ಮಾಡೋದಿಕ್ಕೆ
ಆಧಾರ್ ಕಾರ್ಡ್ ಒಂದ್ ನಿಮಿಷ, ಆಧಾರ್ ಕಾರ್ಡ್ ಬೇಸಸ್ ಅಲ್ಲಿ ಸರ್ಕಾರದ ಯೋಜನೆಗಳ ಫಲಾನುಭವಿಗಳನ್ನ ತಾವು ಗುರುತಿಸ್ತೀರಾ Aadhaar, ಹೌದಾ ಸರ್?
ಆಧಾರ್ ಕಾರ್ಡ್ ಇರಲೇಬೇಕು ಎಲ್ಲರಿಗೂ. Correct
ಹಣನೂ ಹಾಕ್ತೀವಿ ಅದೇ ಆಧಾರದಲ್ಲಿ.
ಹಣನೂ ಹಾಕ್ತೀರಿ. ರೇಷನ್ ಕಾರ್ಡ್ ಅಲ್ಲಿ ನೀವು ಬೇಕಾದಂತ ಸವಲತ್ತುಗಳನ್ನ ಕೊಡ್ತೀರಿ, ಹೌದಾ ಸರ್?
ಕರೆಕ್ಟ್
ಆಧಾರ್ ಕಾರ್ಡ್ಗೆ ನೀವು ಪಾಸ್ಪೋರ್ಟೇ ಕೊಟ್ಬಿಡ್ತೀರಿ.
ಕರೆಕ್ಟ್
ಹಿಂಗೆ ಬಹಳಷ್ಟು ಕನ್ಫ್ಯೂಷನ್ ಇದೆ, ಆ ಕನ್ಫ್ಯೂಷನ್ ಕ್ಲಿಯರ್ ಮಾಡಬೇಕು. ಬಟ್ ನನಗಿರುವಂಥ ಅತಿ ದೊಡ್ಡ ಆಸಕ್ತಿ ಕರ್ನಾಟಕದ ಯಾವ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಅಕ್ರಮ ಆಗಿದೆ, ಇದನ್ನ Rahul Gandhi ಅವರು white and black and white ಅಲ್ಲಿ ಹೇಳ್ಬೇಕು
madam. ಆಕ್ರಮ ಆಯ್ತಿಲ್ಲ madam. M L A election time ಅಲ್ಲಿ ಮುನಿರತ್ನ ಅವರು ಮೇಡಮ್, ಮುನಿರತ್ನ ಅವರು
We will open it
ಹೇಳ್ಬೇಕು
Gandhi ಅವ್ರು
ಮೇಡಮ್,
ಹೇಳ್ಬೇಕು.
ಹೇಳ್ಬೇಕಲ್ಲ.
madam.
R R Nagar
Ballari
Madam
Munirathna ನಲ್ವತ್ತು ಸಾವಿರ
Ballari Ballari
madam
voter ಐಡಿಗಳಲ್ಲಿ
ನೂರ ಎಂಬತ್ತು
R R Nagar.
ತೆಗೆದಿಲ್ಲ ಮೇಡಮ್.
Ballari ಬಳ್ಳಾರಿ
ಅದ್ರ ಬಗ್ಗೆ ಏನಕ್ಕೆ ಯಾರು ಮಾತಾಡಿಲ್ಲ?
Thank you very much,
ನಾವು
Ballari.
ಅದ್ರ ಬಗ್ಗೆ ಯಾರು ಮಾತಾಡಿಲ್ಲ ಇಲ್ಲ.
ಜೈನಗರದ Muniratna ಅದನ್ನೇ ಹೇಳ್ಬೋದು.
thank you very much. ತಾವೆಲ್ಲರೂ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಸುಮ್ ಸುಮ್ನೆ ಹೇಳ್ಬಿಡೋದಲ್ಲ ಅಲ್ಲಿ ಸಂಸತ್ ಮುಂದೆ ಅಲ್ಲಿ ಇಲ್ಲಿ ನಿಂತ್ಕೊಬಿಟ್ಟು, ಇಲ್ಲ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಪ್ರೂವ್ ಮಾಡ್ತೀನಿ, ಭಯಂಕರ ಚೋರಿ ಆಗಿದೆ, ಭಯಂಕರ ಚೋರಿ ಆಗಿದೆ ಕರ್ನಾಟಕದಲ್ಲಿ ಅಂತ Rahul Gandhi ಅವರು ಈ ಕರ್ನಾಟಕದ ಜನತೆಗೆ ಇವತ್ತು ಏನು ನೀವು ಹೇಳಿದಿರಿ ಅದನ್ನ ಪ್ರೂವ್ ಮಾಡಬೇಕು. ಯಾಕೆ ಅಂದ್ರೆ ಕರ್ನಾಟಕದ ಮತದಾರರು ಕೊಟ್ಟಂತಹ ತೀರ್ಪಿಗೆ ವಿರುದ್ಧವಾದಂತಹ ಮಾತಿದು. ಹೀಗಾಗಿ ಪ್ರತಿಯೊಬ್ಬ ಕರ್ನಾಟಕದ ಮತದಾರರಿಗೆ ನೀವು ಉತ್ತರ ಕೊಡಬೇಕು. Rahul Gandhi ಅವರು ಉತ್ತರ ಕೊಡಬೇಕು, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಎಲ್ಲರೂ ಉತ್ತರ ಕೊಡಬೇಕು. ಬಟ್ ಇನ್ನೊಂದು, ಮತದಾನ ವ್ಯವಸ್ಥೆಯನ್ನ ತುಂಬಾ ಕಾಂಪ್ಲಿಕೇಟೆಡ್ ಮಾಡಿ ಬೆಟ್ಟ ಗುಡ್ಡನ ತಲೆ ಮೇಲಿಟ್ಟೋದು ಮತದಾರರ ಮೇಲೆ, ಮತದಾನದ ಬಗೆಗಿನ ಆಸಕ್ತಿ ಕಳೆದುಕೊಳ್ಳುವಂತಹ ಅತ್ಯಂತ ಡೇಂಜರಸ್ ಪ್ರಕ್ರಿಯೆ ಆಗಬಹುದು.